ಓಕೆ, ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಶಿಕ್ಷಣ ಇಲಾಖೆಯಿಂದ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಬಿಡುಗಡೆ ಮಾಡಲಾಗಿದೆ. 2025 ಹಾಗೂ 26ನೇ ಸಾಲಿನ ಸರ್ಕಾರಿ ಪೂರ್ವ ಕಾಲೇಜು ಮತ್ತು ಶಿಕ್ಷಣ ಇಲಾಖೆಯಿಂದ ಸುಮಾರು 4680 ಉಪನ್ಯಾಸಕರ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈಗಾಗಲೇ ಹಲವಾರು ಡಿಪಾರ್ಟ್ಮೆಂಟ್ ಕಡೆಯಿಂದ ಅತಿಥಿ ಶಿಕ್ಷಕರು ಹಾಗೂ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ನೇಮಕಾತಿಯನ್ನು ಹೊರಡಿಸಲಾಗಿತ್ತು. ಮತ್ತು ಇವಾಗ ಸರ್ಕಾರಿ ಪದವಿ ಪೂರ್ವ ಅಂದರೆ PU ಕಾಲೇಜುಗಳಿಗೆ, ಸರ್ಕಾರಿಯ PUC ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಲಾಗಿದೆ. ಸೊ ಇಲ್ಲಿ ಕೇವಲ ಉಪನ್ಯಾಸಕರು ಅಂದರೆ ಗೆಸ್ಟ್ ಲೆಕ್ಚರರ್ಸನ್ನು ಇಲ್ಲಿ ನೇಮಕ ಮಾಡಿಕೊಳ್ಳಲಾಗುವುದು. ಸೊ ಇಲ್ಲಿ ಕೇವಲ ಗೆಸ್ಟ್ ಲೆಕ್ಚರರ್ಸ್ಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಗೆಸ್ಟ್ ಟೀಚರ್ಸ್ಗಳಿಗೆ ಇಲ್ಲಿ ಯಾವುದೇ ಅಧಿಸೂಚನೆಯನ್ನು ಹೊರಡಿಸಲಾಗಿಲ್ಲ. ನೀವು ಇದನ್ನು ನೆನಪಲ್ಲಿಟ್ಕೊಳ್ಳಿ. ಈ ಒಂದು ಗೆಸ್ಟ್ ಲೆಕ್ಚರರ್ಸ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ವಿದ್ಯಾರ್ಥಿಗಳಿಗೆ ಏನೆಲ್ಲ ಅರ್ಹತೆಗಳು ಬೇಕು ಹಾಗೂ ಈ ಒಂದು ಹುದ್ದೆಗಳಿಗೆ ಏನೆಲ್ಲ ಷರತ್ತುಗಳು ಇದೆ ಹಾಗೂ ಅಪ್ಲೈ ಮಾಡುವುದಕ್ಕೆ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ ಅಂತ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಾಗತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲು ನಾವಿಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಹುದ್ದೆಗಾಗಿ ಏನೆಲ್ಲ ಷರತ್ತುಗಳಿದೆ ಮತ್ತು ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಪ್ಲೈ ಆಗುತ್ತೆ ಅಂತ ನೋಡೋಣ. ಓಕೆ, ಮೊದಲನೇದಾಗಿ ಉಪನ್ಯಾಸಕರ ನೇಮಕಾತಿ ಕುರಿತು ಇಲಾಖೆಯ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನುಸಾರ ಪರಿಶೀಲನೆ ಮಾಡಿಬಿಟ್ಟು ಅದಾದ ನಂತರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಸೊ ಇಲಾಖೆಯ ಅನುಸಾರ ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಲಾಗುತ್ತೆ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗೆ. ಸೊ ಅತಿಥಿ ಗೆಸ್ಟ್ ಲೆಕ್ಚರರ್ಸ್ ಅಂತ ಏನು ಹೇಳ್ತೀವಿ, ಆ ಒಂದು ಗೆಸ್ಟ್ ಲೆಕ್ಚರರ್ಸ್ ಹುದ್ದೆಗೆ ನಿಮಗೆ ಇಲಾಖೆಯ ರೂಲ್ಸ್ ಪ್ರಕಾರ ಆಯ್ಕೆ ಮಾಡಲಾಗುತ್ತೆ. ಇಲ್ಲಿ ಯಾವುದೇ ಮೆರಿಟ್ ಹಾಗೂ ಕೌನ್ಸಿಲಿಂಗ್ ನಡೆಯಲ್ಲ. ಸೊ ಆ ಒಂದು ರೂಲ್ಸ್ ಪ್ರಕಾರ ನಿಮಗೆ ಸೆಲೆಕ್ಟ್ ಮಾಡಲಾಗುತ್ತೆ. ಅದಾದ ನಂತರ ಎರಡನೇದಾಗಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನು ಜಿಲ್ಲೆಯ ಇತರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನಿಯೋಜನೆ ನಂತರ ಉಳಿಕೆ ಹುದ್ದೆಗಳಿಗೆ ಮಾತ್ರ ಅತಿಥಿ ಉಪನ್ಯಾಸಕರನ್ನು ನೇಮಿಸುವುದು. ಸೊ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಭಾರ ಹೊಂದಿರುವ ಅಂದರೆ ಆಯಾ ಜಿಲ್ಲೆಗಳ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹಾಗೂ ವರ್ಕ್ ಪ್ರೆಷರ್ ಕಮ್ಮಿ ಇರುವಂಥ ಪೋಸ್ಟನ್ನು ನಿಮಗೆ ಅತಿಥಿ ಉಪನ್ಯಾಸಕರನ್ನು ಆಗಿ ಸೆಲೆಕ್ಟ್ ಮಾಡಲಾಗುತ್ತೆ. ಓಕೆ, ಅದಾದ ನಂತರ ಮೂರನೇದಾಗಿ ಆಗಲೇ ಹೇಳಿರುವ ಹಾಗೆ ಉಪನ್ಯಾಸಕರು ಇಲ್ಲದಿರುವ ಕಡೆ ಹಾಗೂ ನಿಯೋಜನೆಯಂತಹ ಬದಲಿ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲದಿರುವ ಕಡೆ ಮಾತ್ರ ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು. ಸೊ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರರ್ಸ್ ಕಡಿಮೆ ಇದ್ದು ಆ ಒಂದು ಪೋಸ್ಟ್ಗಳಿಗೆ ಲೆಕ್ಚರರ್ಸ್ ಖಾಲಿ ಇದ್ದು ಆ ಒಂದು ಪೋಸ್ಟ್ಗಳನ್ನು ನಿಮಗೆ ನೀಡಲಾಗುತ್ತೆ. ಸೊ ವ್ಯವಸ್ಥೆ ಇಲ್ಲದ ಪೋಸ್ಟ್ಗಳಿಗೆ ನಿಮಗೆ ನೀಡಲಾಗುತ್ತೆ. ಮತ್ತು ಅದಾದ ನಂತರ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗಾಗಿ ಎಲ್ಲ ಜಿಲ್ಲೆಗಳಿಗೆ ಅಂದರೆ ಪ್ರತಿಯೊಂದು ಜಿಲ್ಲೆಗಳಿಗೆ ಇಷ್ಟಿಷ್ಟು ಪೋಸ್ಟ್ಗಳನ್ನಂತ ಬಿಡುಗಡೆ ಮಾಡಲಾಗಿದೆ.
ಸೊ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಜಿಲ್ಲೆಗೂ ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಪೋಸ್ಟನ್ನು ಬಿಡುಗಡೆ ಮಾಡಲಾಗಿದೆ ಅಂತ ಅದನ್ನು ಕೂಡ ನಾವು ಮುಂದೆ ನೋಡೋಣ.
ಓಕೆ, ಅದಾದ ನಂತರ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ನೋಡೋದಾದರೆ, ಒಂದು ವೇಳೆ ನೀವೇನಾದರೂ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಸೆಲೆಕ್ಟ್ ಆದರೆ ನಿಮ್ಮ ಒಂದು ಸ್ಯಾಲರಿ ಬಂದು 14,000 ರೂಪಾಯಿ ಆಗಿರುತ್ತೆ. ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಸೆಲೆಕ್ಟ್ ಆಗುವಂಥ ಅಭ್ಯರ್ಥಿಗಳಿಗೆ ಮಂತ್ಲಿ 14,000 ನಿಮಗೆ ಸ್ಯಾಲ್ರಿ ಸಿಗುತ್ತೆ.
ಸೊ ಅದಾದ ನಂತರ ನಾಲ್ಕನೇದಾಗಿ ಮೇನ್ ಇಂಪಾರ್ಟೆಂಟ್ ಆಗಿ ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವಾರದಲ್ಲಿ ಗರಿಷ್ಠ 10 ಗಂಟೆಗಳ ಕಾರ್ಯಭಾರವನ್ನು ಮಾತ್ರ ನಿರ್ವಹಿಸಲು ಅನುಮತಿ ನೀಡುವುದು. ಸೊ ಅತಿಥಿ ಉಪನ್ಯಾಸಕರನ್ನು ಪ್ರತಿ ವಾರದಲ್ಲಿ 10 ಗಂಟೆಗಳ ಕಾಲ ವರ್ಕ್ ಪ್ರೆಷರ್ ಇರುತ್ತೆ, ಅಂದರೆ ಕಾರ್ಯಭಾರವನ್ನು ನೀವು ನಿರ್ವಹಿಸಬೇಕಾಗುತ್ತೆ. ಸೆಲೆಕ್ಟ್ ಆಗುವಂಥ ಅಭ್ಯರ್ಥಿಗಳಿಗೆ ವಾರಕ್ಕೆ 10 ಗಂಟೆಗಳ ಕಾಲ ವರ್ಕ್ ಪ್ರೆಷರ್ ಇರುತ್ತೆ, ಅಂದರೆ ಕಾರ್ಯಭಾರವನ್ನು ನೀವು ಹೊರಬೇಕಾಗುತ್ತೆ. ಓಕೆ, ಅದಂತರ ಯಾವುದೇ ಕಾಲೇಜಿನಲ್ಲಿ ಪ್ರತಿ ವಿಷಯದಲ್ಲಿ ವಾರದಲ್ಲಿ 10ರಿಂದ 12 ಗಂಟೆಗಳಿಗಿಂತ ಹೆಚ್ಚು ಕಾರ್ಯಭಾರವಿದ್ದಲ್ಲಿ ಅಂತಹ ಸಮಯದಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು. ವಾರಕ್ಕೆ 10ರಿಂದ 12 ಗಂಟೆಗಳ ಕಾಲ ಹೆಚ್ಚು ಕಾರ್ಯಭಾರ ಅಂದರೆ ಹೆಚ್ಚು ವರ್ಕ್ ಇದ್ದಲ್ಲಿ ಅಂಥ ಒಂದು ಸಮಯದಲ್ಲಿ ಇಬ್ಬರ ಅತಿಥಿ ಉಪನ್ಯಾಸಕರನ್ನು ಬಳಸಿಕೊಳ್ಳಲಾಗುವುದು. So weekly 10 to 12 hours work pressure ಇದ್ದಲ್ಲಿ ಅಂಥ ಒಂದು ಸಮಯದಲ್ಲಿ ಎರಡಕ್ಕಿಂತ ಹೆಚ್ಚು ಉಪನ್ಯಾಸಕರನ್ನು ಬಳಸಿಕೊಳ್ಳಲಾಗುವುದು. ಓಕೆ, ಅದಾದ ನಂತರ ಮೇನ್ ಇಂಪಾರ್ಟೆಂಟ್ ಆಗಿ ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಉಪನ್ಯಾಸಕರ ನೇಮಕಾತಿ ಹಾಗೂ ವರ್ಗಾವಣೆ ಹಾಗೂ ನಿಯೋಜನ ಆಗುವವರೆಗೆ ಅಥವಾ ಶೈಕ್ಷಣಿಕ 2025 ಹಾಗೂ 26ನೇ ಸಾಲಿನಲ್ಲಿ ಈ ಒಂದು ವರ್ಷದ ಒಳಗಡೆ ನಿಮ್ಮ ಒಂದು ಅತಿಥಿ ಉಪನ್ಯಾಸಕರ ಕೆಲಸ ಬಂದು ನಿಲ್ಲಲಿದೆ. ಸೊ ಒಂದು ವೇಳೆ ಕಾಯಂ ಉಪನ್ಯಾಸಕರು ಅಂದರೆ ಪರ್ಮನೆಂಟ್ ಲೆಕ್ಚರರ್ಸ್ ಏನಾದರೂ ಬಂದರೆ, ಸರ್ಕಾರದಿಂದ ನೇಮಕ ಆದರೆ ಅಥವಾ ವರ್ಗಾವಣೆ ಆದರೆ, ಟ್ರಾನ್ಸ್ಫರ್ ಆದರೆ ಅಂಥ ಒಂದು ಸಮಯದಲ್ಲಿ ನಿಮ್ಮ ಒಂದು ಅತಿಥಿ ಉಪನ್ಯಾಸಕರ ಕೆಲಸವನ್ನು ರದ್ದು ಮಾಡಲಾಗುತ್ತೆ. ಒಂದು ವೇಳೆ ಯಾವುದೇ ಒಂದು ಸರ್ಕಾರದಿಂದ ನೇಮಕ ಹಾಗೂ ವರ್ಗಾವಣೆ ಆಗಿಲ್ಲ ಅಂತಂದರೆ ಶೈಕ್ಷಣಿಕ 2025 ಹಾಗೂ 26ನೇ ಸಾಲಿನ ಅಂತ್ಯದಲ್ಲಿ ನಿಮ್ಮ ಒಂದು ಅತಿಥಿ ಉಪನ್ಯಾಸಕರ ಕೆಲಸ ಬಂದು ಈ ಒಂದು ವರ್ಷದ ಅಂತ್ಯದಲ್ಲಿ ರದ್ದಾಗುತ್ತದೆ. ಸೊ ಈ ಒಂದು ಪಾಯಿಂಟ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಈಗಾಗಲೇ ನೋಡಿರುವ ಹಾಗೆ ಸರ್ಕಾರದ ನಿಯಮಗಳಲ್ಲಿ ಈ ಅವಧಿಯಲ್ಲಿ ಕಾಯಂ ಉಪನ್ಯಾಸಕರು ನೇಮಕಾತಿ ಹಾಗೂ ವರ್ಗಾವಣೆ ನಿಯೋಜನೆ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣದಿಂದ ಅತಿಥಿ ಉಪನ್ಯಾಸಕರ ಕಾರ್ಯ ನಿರ್ವಹಣೆಯು ತಂತಾನೇ ರದ್ದಾಗುತ್ತದೆ. ಒಂದು ವೇಳೆ ಸರ್ಕಾರದ ಕಾಯಂ ಉಪನ್ಯಾಸಕರು ಹಾಗೂ ನೇಮಕಾತಿ ಆದಲ್ಲಿ, ಒಂದು ವೇಳೆ ಪರ್ಮನೆಂಟ್ ಉಪನ್ಯಾಸಕರು ಸರ್ಕಾರದ ನೇಮಕಾತಿಯಿಂದ ನೀವು ಕೆಲಸ ಮಾಡ್ತಾ ಇರುವಂಥ ಕಾಲೇಜಿಗೆ ಯಾರಾದರೂ ಪರ್ಮನೆಂಟ್ ಲೆಕ್ಚರರ್ಸ್ ಏನಾದರೂ ಟ್ರಾನ್ಸ್ಫರ್ ಆದರೆ ನಿಮ್ಮ ಒಂದು ಅತಿಥಿ ಶಿಕ್ಷಕರ ಕೆಲಸ ಬಂದು ತಂತಾನೇ ರದ್ದಾಗುತ್ತದೆ. ಸೊ ಈ ಒಂದು ಪಾಯಿಂಟ್ನ ನೀವು ನೆನಪಲ್ಲಿ ಇಟ್ಕೊಂಡು ನೀವು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಓಕೆ, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಅದೇನೆಂದರೆ ಈ ರೀತಿ ನೇಮಕ ಮಾಡಿಕೊಂಡ ಉಪನ್ಯಾಸಕರಿಗೆ ಯಾವುದೇ ರೀತಿಯ ಸೇವಾ ಪ್ರಮಾಣ ಪತ್ರ ಅಂದರೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಲೆಟರ್, ನೀವು ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡಿರುವಂಥ ವರ್ಕ್ ಎಕ್ಸ್ಪೀರಿಯನ್ಸ್ ಲೆಟರ್ನ ನಿಮಗೆ ಯಾವುದೇ ಕಾರಣಕ್ಕೂ ನೀಡುವುದಿಲ್ಲ. ಈ ಒಂದು ಅತಿಥಿ ಉಪನ್ಯಾಸಕರಾಗಿ ನೀವು ಕಾರ್ಯನಿರ್ವಹಿಸಿದ್ದಲ್ಲಿ ಅಂಥ ಒಂದು ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ಸೇವಾ ಪ್ರಮಾಣ ಪತ್ರ ಅಂದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಲೆಟರನ್ನು ನೀಡುವುದಿಲ್ಲ. ಹಾಗೂ ಸೇವಾ ಪುಸ್ತಕ ತೆರೆಯಬಾರದು, ಅಂದರೆ ರಿಜಿಸ್ಟ್ರೇಷನ್ ಬುಕ್ಕನ್ನು ಕೂಡ ನಿಮಗೆ ತೆರೆಯಲ್ಲ.
ಇಲ್ಲಿ ಸೆಲೆಕ್ಟ್ ಆಗ್ತಾ ಇರುವ ಅತಿಥಿ ಉಪನ್ಯಾಸಕರಿಗೆ ಯಾವುದೇ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಲೆಟರ್ ಕೊಡಲ್ಲ ಹಾಗೂ ರಿಜಿಸ್ಟ್ರೇಷನ್ ಬುಕ್ಕನ್ನು ಕೂಡ ತೆರೆಯುವುದಿಲ್ಲ. ಓಕೆ, ಅದಾದ ನಂತರ ಯಾವುದೇ ಸರ್ಕಾರಿ ಅಥವಾ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಅಂಥ ಒಂದು ಅಭ್ಯರ್ಥಿ ಏನಾದರೂ ಇದ್ದಲ್ಲಿ ಅಂಥ ಒಂದು ಅಭ್ಯರ್ಥಿಗಳಿಗೆ ಇಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೆಲೆಕ್ಟ್ ಮಾಡುವುದಿಲ್ಲ. ನೀವೇನಾದರೂ ಸರ್ಕಾರಿ ಅಥವಾ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ನೀವೇನಾದರೂ ಸರ್ಕಾರಿ ನೌಕರಿ ಅಥವಾ ಅತಿಥಿ ಶಿಕ್ಷಕನಾಗಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದರೆ ಅಂಥ ಒಂದು ಅಭ್ಯರ್ಥಿಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡಲಾಗುವುದಿಲ್ಲ. ಸೊ ಇದಿಷ್ಟು ಈ ಒಂದು ಅತಿಥಿ ಉಪನ್ಯಾಸಕರಿಗೆ ಅರ್ಜಿನ ಸಲ್ಲಿಸುವುದಕ್ಕೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿರುತ್ತೆ. ಸೊ ಇದಿಷ್ಟು ಪಾಯಿಂಟ್ಸ್ನ ನೀವು ತಿಳ್ಕೊಳ್ಳಿ. ಓಕೆ, ಅದಾದ ನಂತರ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನೋಡೋದಾದರೆ, ಸೊ ಈ ಒಂದು ಅರ್ಜಿ ಬಂದು ಆಫ್ಲೈನಲ್ಲಿರುತ್ತೆ. ನೀವು ಸ್ವತಃ ಖುದ್ದಾಗಿ ನಿಮ್ಮ ಜಿಲ್ಲೆಯಲ್ಲಿ ಬರುವಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ವಿಸಿಟ್ ಮಾಡಿಬಿಟ್ಟು ನೀವು ಅರ್ಜಿ ಫಾರ್ಮ್ನ ಫಿಲ್ ಮಾಡಿಬಿಟ್ಟು ನೀವು ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಸ್ವತಃ ಆಫ್ಲೈನಲ್ಲಿ ನೀವು ಸ್ವತಃ ನಿಮ್ಮ ಜಿಲ್ಲೆಯಲ್ಲಿ ಬರುವಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ನೀವು ಅಪ್ಲಿಕೇಶನ್ ಫಾರ್ಮ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅಲ್ಲಿಯ ಉಪನ್ಯಾಸಕರು ಹಾಗೂ ಪ್ರಿನ್ಸಿಪಲನ್ನು ನೀವು ಭೇಟಿ ನೀಡಿ ಸೊ ಅಪ್ಲಿಕೇಶನ್ ಪ್ರೊಸೆಸ್ನ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಓಕೆ, ಅರ್ಜಿ ಸಲ್ಲಿಸುವ ದಿನಾಂಕ ಬಂದು ಎಲ್ಲಿಂದ ಶುರುವಾಗಿದೆ ಅಂತ ನೋಡೋದಾದರೆ 30/5/2025ರಿಂದ ಅರ್ಜಿ ಸಲ್ಲಿಕೆ ಬಂದು ಪ್ರಾರಂಭವಾಗಿದೆ. ಮೇ 30ಯಿಂದ ಅರ್ಜಿ ಸಲ್ಲಿಕೆ ಬಂದು ಪ್ರಾರಂಭವಾಗಿದೆ ಹಾಗೂ ಕೊನೆಯ ದಿನಾಂಕ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಓಕೆ, ಅದಾದ ನಂತರ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ ಅಂತ ನೋಡೋದಾದರೆ, ಈ ಒಂದು ಅತಿಥಿ ಉಪನ್ಯಾಸಕರಿಗೆ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ ಅಂತ ನೋಡೋದಾದರೆ, ಓಕೆ, ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಲ್ಲ, ಪ್ರತಿಯೊಂದು ಜಿಲ್ಲೆಗಳಿಗೂ ಪೋಸ್ಟನ್ನು ಬಿಟ್ಟಿದ್ದಾರೆ. ಸೊ ಮೊದಲನೇದಾಗಿ ಬೆಂಗಳೂರು ಉತ್ತರ 51 ಪೋಸ್ಟ್ಗಳನ್ನು ಬಿಟ್ಟಿದ್ದಾರೆ ಹಾಗೂ ಬೆಂಗಳೂರು ದಕ್ಷಿಣ 57, ಬೆಂಗಳೂರು ಗ್ರಾಮಾಂತರ 65, ರಾಮನಗರ 100, ಬಳ್ಳಾರಿ 185, ಚಿಕ್ಕೋಡಿ 165, ಬೆಳಗಾವಿ 158 ಹಾಗೂ ಬಾಗಲಕೋಟೆ 205, ವಿಜಯಪುರ 144, ಬೀದರ್ 65, ದಾವಣಗೆರೆ 74, ಚಿತ್ರದುರ್ಗ 117 ಹಾಗೂ ಚಿಕ್ಕಮಗಳೂರು 192, ಗದಗ 168, ಹಾವೇರಿ 139, ಅದಾದ ನಂತರ ಧಾರವಾಡ 86 ಹಾಗೂ ಕಲಬುರಗಿ 99. ಇದೇ ರೀತಿ ನಿಮ್ಮ ಒಂದು ಜಿಲ್ಲೆಯ ಪ್ರಕಾರ ಪೋಸ್ಟ್ಗಳನ್ನು ಬಿಡುಗಡೆ ಮಾಡಲಾಗಿದೆ. ಸೊ ನಿಮ್ಮ ಒಂದು ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ ಇದೆ ಅಂತ ನೀವು ನೋಡಿಕೊಂಡು ನಿಮ್ಮ ಒಂದು ಜಿಲ್ಲೆಯಲ್ಲಿ ಬರುವಂಥ ಪದವಿ ಪೂರ್ವ ಕಾಲೇಜಿಗೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ನೀವು ಭೇಟಿ ನೀಡಿ ಅಲ್ಲಿ ನೀವು ಈ ಒಂದು ಫಾರ್ಮ್ನ ಅಂದರೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಒಂದು ವೇಳೆ ಅರ್ಜಿ ಫಾರ್ಮ್ ಏನಾದರೂ ರಿಲೀಸ್ ಆದಲ್ಲಿ ನಾವು ಅರ್ಜಿಯನ್ನು ಫಿಲ್ ಮಾಡುವುದು ಹೇಗೆ ಅಂತ ಒಂದು ಸಪರೇಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಸೊ ಸದ್ಯಕ್ಕೆ ಇಲಾಖೆಯಿಂದ ಯಾವುದೇ ಒಂದು ಅರ್ಜಿ ಫಾರ್ಮ್ ಬಂದು ರಿಲೀಸ್ ಆಗಿಲ್ಲ. ಸೊ ಕೆಲವು ದಿನಗಳಲ್ಲಿ ಅರ್ಜಿ ಫಾರ್ಮ್ ಬಂದು ರಿಲೀಸ್ ಆಗಲಿದೆ. ಸೊ ಅರ್ಜಿ ಫಾರ್ಮ್ನ ಫಿಲ್ ಮಾಡುವುದು ಹೇಗೆ ಅಂತ ಸಪ್ರೇಟಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಸೊ ನಿಮಗೆ ಯಾವುದೇ ತೊಂದರೆ ಇಲ್ಲದಾಗೆ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಆಯ್ಕೆ ಆಗುವುದು ಹೇಗೆ ಅಂತ ಕಂಪ್ಲೀಟಾಗಿ ನಮ್ಮ ಒಂದು ಚಾನಲಲ್ಲಿ ವಿಡಿಯೋಸ್ ಅಪ್ಲೋಡ್ ಆಗುತ್ತೆ.
ಆ್ಯಂಡ್ ಈ ಒಂದು ಕಂಪ್ಲೀಟ್ PDF ಬಂದು ನಮ್ಮ ಟೆಲಿಗ್ರಾಮಲ್ಲಿದೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಬಿಟ್ಟು ನೀವು ಈ ಒಂದು ಕಂಪ್ಲೀಟ್ PDFನ ನೀವು ಸ್ಟಡಿ ಮಾಡಬೇಕಾಗತ್ತೆ.
ಸೊ ಇದೇ ರೀತಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಾಮೆಂಟ್ ಹಾಕಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋಲ್ಲಿ.